ಯಾರೋ ಕೊಡಿಸ್ತಾ ಇದ್ದಾರೆ.
ಆಶ್ರಮದಲ್ಲಿ ನಾನು ಇಲ್ಲೇನು ಚೂಸ್ ಮಾಡ್ಕೊಂಡಿದ್ದೀನಿ ಅಂದರೆ, ಎಲ್ಲೆಲ್ಲೋ ವೇಸ್ಟ್ ಖರ್ಚು ಮಾಡೋದ್ರಿಂದ ಏನೂ ಅನುಕೂಲ ಆಗಲ್ಲ. ಅದೇ ತರಕಾರಿ ಒಂದು ತಿಂಗಳಿಗಾಗೋಷ್ಟು ರೇಷನ್ನು ಅದು ಕೊಟ್ಟರೆ ಅವ್ರಿಗೂ ಅನುಕೂಲ ಆಗುತ್ತೆ. ಅಲ್ಲೆಲ್ಲೆಲ್ಲೋ ಕೇಕ್ ಕಟ್ ಮಾಡೋದು ಅವು ಏನಕ್ಕೆ ವೇಸ್ಟ್ ಆಗುತ್ತೆ ಅಂತ ನಾನು ಇಲ್ಲಿ ಚೂಸ್ ಮಾಡಿಕೊಂಡು ಆಶ್ರಮದಲ್ಲಿ ತಾಯಂದಿರು, ನಮ್ಮಮ್ಮನೂ ಅದೇ ಸ್ಥಾನದಲ್ಲಿರೋದ್ರಿಂದ ನಾನು ನನ್ನ ತಾಯಂದಿರ ಮುಂದೆ ಬಂದು ನಾನು ಕೇಕ್ ಕಟ್ ಮಾಡಿಸ್ಕೊಂಡು ಇಲ್ಲಿ ಆಶೀರ್ವಾದ ತಗೊಂಡು ಮುಂದೆ ಹೋಗ್ತಾಯಿದ್ದೀನಿ. ಈ ವರ್ಷ 27ನೇ ವರ್ಷಕ್ಕೆ ಬಿದ್ದಿದೆ. ವರ್ಷ ವರ್ಷ ನಾನು ಆಶ್ರಮದಲ್ಲೇ ಮಾಡ್ಕೊತೀನಿ. ಹಿಂದೆ ವರ್ಷ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೆ. ಈ ವರ್ಷ ಇಲ್ಲಿಂದನೇ ಪ್ರಾರಂಭ ಮಾಡೋಣ ಅಂತ ನಾನು ಆಶೀರ್ವಾದದಿಂದ ಇದ್ದೀನಿ ಸರ್.
ಅಲ್ಲ, ನಿಮ್ಮಲ್ಲಿ ಏನು ಹೋಗ್ತೀರಾ ಹೇಗೆ ಅಂತ?
ನಾನು ಪೊಲಿಟಿಕಲ್ ಕೆರಿಯರ್ ಬಗ್ಗೆ ಅಂದರೆ 7ನೇ ವಾರ್ಡ್ಗೆ ನಗರಸಭೆಗೆ ಆಗಬೇಕು ಅಂದ್ಕೊಂಡಿದ್ದೀನಿ. ಎಲ್ಲ ನಮ್ಮ ದೊಡ್ಡವ್ರ ಹಿರಿಯರಿಂದ, ನಮ್ಮ ಶಾಸಕರಿಂದ, ನಮ್ಮ ಎಲ್ಲ ದೊಡ್ಡ ದೊಡ್ಡ ಕಾಂಗ್ರೆಸ್ ಹಿರಿಯರಿದ್ದಾರೆ, ಅವ್ರ ಮುಖಾಂತರ ಹೋಗ್ತೀನಿ. ಬಟ್ಟು ನಾನು 7ನೇ ವಾರ್ಡ್ಗೆ ನಗರಸಭೆ ಸದಸ್ಯ ಆಗಬೇಕು ಅಂದ್ಕೊಂಡಿದ್ದೀನಿ. ಕ್ಯಾಟಗಿರಿ ಬಂದರೆ ಆಗ್ತೀನಿ. ಅವ್ರು ಯಾರಿಗೆ ಹೇಳಿದ್ರೆ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ, ಅಷ್ಟು ಅಂದ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ಅದೇ ನನ್ನ ಕೈಗೆ ಬಂದರೆ ಒಂದು ಪೋಸ್ಟ್ ಏನಾನ ನಾನು ಒಂದು ಜನಸೇವೆ ಮಾಡ್ಕೊಂಡು ಇದೇ ರೀತಿ ಹೋಗ್ತಾ ಇರ್ತೀನಿ.
ಈ ಅನಿಲ್ ಮೇಲೆ ಯಾರ ಅಭಿಮಾನ ಇದೆ, ಸುಮಾರು ಜನಕ್ಕೆ ಫೋನ್ ಮಾಡಿದ ವಿಷಯ ಗೊತ್ತಿದೆ. ಸೊ ಆದರೂ ಒಂದು ರಾತ್ರಿ ಇಂಟಿಮೇಷನ್ ಕೊಟ್ಟಿದ್ದರು. ಹಾಗೆ ನಾವು ಒಂದು ನಾಲ್ಕು ಜನ ಮಾಡ್ಕೊಂಡು ಹೋಗಬೇಕು, ಒಂದು ಒಳ್ಳೆಯ ವಿಶ್ವಾಸ ಹೇಳಬೇಕು ಅನಿಲ್ಗೆ ಅಂತೇಳಿ. ಅನಿಲ್ ಅವರು ಈ ಒಂದು ಒಳ್ಳೆ ನಿರ್ಧಾರ, ಎಲ್ರಿಗೂ ಈ ಆಲೋಚನೆ ಬರೋಲ್ಲ. ಒಂದು 10 ಜನಕ್ಕೆ ಅನುಕೂಲ ಆಗಲಿ, 10 ಜನಕ್ಕೆ ನೀಡಾಗಲಿ, ಸ್ವಂತ ಎಲ್ಲೋ ಒಂದು ಆ ಹೋಟ್ಲಲ್ಲಿ ಹೋಗ್ಬಿಟ್ಟು ಇಟ್ಕೊತಾರೆ, ಎಲ್ಲ ಕೇಕ್ ಇಟ್ಕೊಂಡು ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಪಾರ್ಟಿ ಮಾಡಿಕೊಂಡು ಎಂಜಾಯ್ ಮಾಡೋ ಅಂಥವ್ರು ಇದ್ದಾರೆ. ಸೊ ಅಂಥ ಒಂದು ದೊಡ್ಡ ಮನಸ್ಸು ಅವನು ಅನಿಲಲ್ಲಿದೆ ಅಂತಂತಂದರೆ ಅವನ ಜೀವನದಲ್ಲಿ ಮುಂದೆ ಬರೋದು ಶುಭ ಸೂಚನೆ ಅಂತ ಹೇಳ್ಬೋದು. ಇದರಲ್ಲಿ ಅವ್ರು ದೊಡ್ಡವರ ಆಲೋಚನೆ, ತಾಯಿಯಂದರ ಆಶೀರ್ವಾದ ಇರಬೇಕು. ಸೊ ತಿಂಗಳಿಗೆ ಅವು ಸಾಕಷ್ಟು ದವಸ ಧಾನ್ಯ ಕೊಟ್ಟು ಇಲ್ಲಿ ಅವ್ರ ಮನಸ್ಸು ತೃಪ್ತಿ ಕೊಟ್ಟು ಅವನು ಮನಸ್ಸು ತೃಪ್ತಿ ತಗೊಳ್ಳಿ ಅಂತ ಹೇಳ್ಬಿಟ್ಟು ಮುಂದಿನ ಜೀವನದಲ್ಲಿ ಏನಾದರೂ ಆಸೆ ಆಕಾಂಕ್ಷೆಗಳಿದ್ದರೆ ಅವ್ನು ಈಡೇರಿಸಲಿ, ದೇವರು ಭಗವಂತ ಅವ್ನ ಆಶೀರ್ವದಿಸಲಿ, ಒಳ್ಳೇದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶ್ರಮ ಮುಖಾಂತರ ಇಲ್ಲಿ ಬಂದಿರ್ತಾರೆ ನೆಲೆಸೆ ಫ್ರೆಂಡ್ಸ್ ಮುಖಾಂತರ ಎಲ್ಲರ ಮುಖಾಂತರ ಅವನಿಗೆ ವಿಶ್ವಾಸನ ಆರೈಸಿ ಮಾಡ್ತಾಯಿದ್ದೆ.
Happy birthday to you. Happy birthday to you.
ಹಿಂದೆ ಬಂದ್ಬಿಟ್ರೆ ಫೋಟೋ ತಕ್ಕೊಡ್ತೀನಿ.
Happy birthday, Allu Anil. Happy birthday to you. May God bless you. May God bless you.
ಬರ್ತಾ ಇದ್ದೀರಿ?
Birthday boy first.
ಇట్లే ఫోన్లు చేయండి అంటే చేస్తారు.
ನಾನು ತಗೊಳ್ತೀನಿ. Thanks.
ಹಾಂ, ಅನಿಲ್ ಇಲ್ಲ.
ಇಷ್ಟು ಮಾಡಿರೋದು ಇವರು ಯಾರು?
ಹಾಂ, ಅನಿಲ್ ಅಂತೇಳಿ ಆ ಹುಡುಗ ಹೆಸರು.
ಅರುಣ್ ఉండ్రా చేస్తాను.
ಈ ಪಕ್ರ ಹಾಂ.